ಒಬ್ಬ ಡಕಾಯ್ತಿರ್ತಾನೆ. ಅವನು ಎಲ್ಲರನ್ನೂ ಲೂಟಿ ಮಾಡಿ ಮಾಡಿ ಅವ್ರಿಗೆ ತುಂಬ ತೊಂದರೆ ಕೊಟ್ಟು ಅವರ ವಸ್ತುಗಳನ್ನ ತಗೊಂಡು ತನ್ನ ಸಂಸಾರವನ್ನು ಸುಖವಾಗಿ ನಡೆಸ್ತಾ ಇರ್ತಾನೆ. ಒಂದಿವಸ ಅದೇ ರಸ್ತೆಯಲ್ಲಿ ನಾರದ ಮುನಿ ಬರ್ತಾರೆ. ಅವನು ನಾರದ ಮುನಿಗೆ ಬಂದ್ಬಿಟ್ಟು ಹೇಳ್ತಾನೆ, ಏಯ್ ನಿನ್ನ ಹತ್ರ ಏನೇನು ಸಾಮಾನು ಎಲ್ಲ ಕೊಡಪ್ಪ. ನಾರದ ಮುನಿ ಅವನ್ನ ನೋಡ್ಬಿಟ್ಟು ಆಶ್ಚರ್ಯ ಪಡ್ತಾರೆ. ಏನಪ್ಪ ನಿನ್ ಗೊತ್ತಾ, ಎಷ್ಟು ದೊಡ್ಡ ಪಾಪ ಮಾಡ್ತಾ ಇದೀಯ ನೀನು, ಈ ಪಾಪದ ಪರಿಣಾಮ ಬರೀ ನೀನೊಬ್ಬನೇ ಅನುಭವಿಸ್ಬೇಕು, ನಿನ್ನ ಕುಟುಂಬದವ್ರು ಯಾರೂ ಅನುಭವಿಸಲ್ಲ ಅಂತ. ಅವನು ಹೇಳ್ತಾನೆ, ಏನಕ್ಕೆ ಅನುಭವಿಸಲ್ಲ, ಎಲ್ಲರೂ ಅನುಭವಿಸ್ತಾರೆ ಜೊತೆ, ಯಾಕೆ ನನ್ನ ಕುಟುಂಬ ಅವರು ಅಂತ. ಅದಕ್ಕೆ ನಾರದ ಮುನಿ ಹೇಳ್ತಾನೆ, ನೀವು ಹೋಗ್ಬಿಟ್ಟು ವಿಚಾರಿಸಪ್ಪ ನಿನ್ನ ಕುಟುಂಬದ ಜೊತೆಲಿ ಅವ್ರು ಅನುಭವಿಸ್ತಾರೋ ಇಲ್ವೋ ಅಂತ. ಅದಕ್ಕೆ ಓಡೋಗ್ತಾನೆ ಮನೆಗೆ. ಓಡೋಗ್ಬಿಟ್ಟು ಕೇಳ್ತಾನೆ ತಂದೆ ತಾಯಿನ, ನಮ್ಮ ಅಪ್ಪ ಅಮ್ಮ ನೀವು, ನಾನು ಬಹಳಷ್ಟು ವರ್ಷದಿಂದ ನಿಮ್ಮನ್ನ ನಾನು ನೋಡ್ಕೊಳ್ತಾ ಇದ್ದೀನಿ, ನನ್ನ ಪಾಪದಲ್ಲಿ ನೀವು ಪಾಲ್ಗೊಳ್ತೀರಾ ಅಂತ. ತಂದೆ ತಾಯಿ ಹೇಳ್ತಾರೆ, ಇಲ್ಲ ಅಪ್ಪ, ನೀನು ನಿನ್ನ ಧರ್ಮವನ್ನು ನಿಭಾಯಿಸ್ತಾ ಇದೀಯಾ, ಮಗ ಆಗಿ ತಂದೆ ತಾಯಿ ನೋಡ್ಕೊಳ್ತಾ ಇದೀಯಾ, ಆದರೆ ಪಾಪ ಅನುಭವಿಸೋದು ಬರೀ ನಿನ್ಗೆ ಬಿಟ್ಟಿದ್ದು ಅಂತ. ಆಮೇಲೆ ಹೆಂಡ್ತಿನೋ ಕೇಳ್ತಾರೆ. ಹೆಂಡತಿ ಹೇಳ್ತಾಳೆ, ಇಲ್ಲ ಅಪ್ಪ, ನನ್ಗೆ ಕೊಟ್ಟಿರೋ ಚಿನ್ನ ಎಲ್ಲ ತಗೋಬಿಡು, ಆದರೆ ನಿನ್ನ ಪಾಪದ ಪರಿಣಾಮಗಳು ಬರೀ ನೀನೇ ಅನುಭವಿಸ್ಬೇಕು, ಆದರೆ ನಾನು ಅನುಭವಿಸೋಕ್ಕಾಗಲ್ಲ ಅಂತ. ಅವನು ಇದೆಲ್ಲ ಕೇಳಿಸ್ಕೊಂಡು ಆಶ್ಚರ್ಯ ಆಗ್ಬಿಡುತ್ತೆ, ತುಂಬ ದುಃಖನೂ ಆಗುತ್ತೆ. ಆಮೇಲೆ ವಾಪಸ್ ಓಡ್ ಬರ್ತಾನೆ. ಅವನಿಗೊಂದು ದೊಡ್ಡ ರಿಯಲೈಸೇಷನ್ ಆಗುತ್ತೆ. ಅವ್ನಿಗೆ ಅರ್ಥ ಆಗುತ್ತೆ, ನನ್ನ ಕೆಟ್ಟ ಕರ್ಮಗಳು ಅದರ ಪರಿಣಾಮ ಅದನ್ನು ಬರೀ ನಾನೇ ಅನುಭವಿಸ್ಬೇಕು, ಇನ್ಯಾರೂ ಅದರಲ್ಲಿ ನನ್ನ ಜೊತೇಲಿ ಇರಲ್ಲ ಅಂತ. ಅವ್ನು ನಾರದ ಮುನಿಗೆ ಧನ್ಯವಾದಗಳು ಹೇಳ್ತಾನೆ. ಆ ನಂತರ ಅವನು ತಪಸ್ಸೆ ಮಾಡೋಕೆ ಶುರು ಮಾಡ್ತಾನೆ. ತಪಸ್ಸೆ ಮಾಡಿ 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 ಸಾವಿರಾರು ವರ್ಷ ಎಷ್ಟು ತಪಸ್ಸೆ ಮಾಡ್ತಾರೆ ಅಂತ ಅಂದರೆ ಅವನು ಸುತ್ತಮುತ್ತ ಹುತ್ತಾನೆ ಬೆಳ್ಕೊಬಿಡುತ್ತೆ. ತಪಸ್ಸೆ ಎಲ್ಲ ಮುಗ್ದಾದ್ಮೇಲೆ ಅವನಿಗೊಂದು ವರ ಸಿಗುತ್ತೆ. ರಾಮ ಅವತಾರ ಬಂದಾಗ ನೀನು ವಾಲ್ಮೀಕಿಯಾಗಿ ಬಂದು ರಾಮಾಯಣನೇ ಬರಿತೀಯ ಅಂತ. ಎಲ್ಲಿ ಆ ಡಕಾಯ್ತು, ಎಲ್ಲಿ ಆ ಋಷಿ ವಾಲ್ಮೀಕಿ? ಬದಲಾವಣೆ ಸಾಧ್ಯ ಅಲ್ವಾ? ನಿಮಗೆ ಅಂತ ಅನಿಸುತ್ತೆ? ನಮಸ್ಕಾರ.